Welcome to channel. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ನೋಡಿ ಕೌರಿ ಸೊಪ್ಪು, ಇಲ್ಲಿ ಕೌರಿ ಸೊಪ್ಪು ಹೇಳ್ದು, ಗೋ ಅಲ್ಲಿ ಆಂಧ್ರದಲ್ಲೆಲ್ಲ ಗೊಂಗುರು ಸೊಪ್ಪು ಹೇಳ್ದು ಫ್ರೆಂಡ್ಸ್. ಆಂಧ್ರ ಸ್ಪೆಷಲ್ ಗೊಂಗುರು ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಇಷ್ಟು ಸೊಪ್ಪು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್ ಒಂಚೂರು ಉಪ್ಪು ಹಾಕಂತ ಇದ್ದೆ, ಒಂಚೂರು ಹುಣಸೆ ಹುಳಿ ಹಾಕಂತ ಇದ್ದೆ. ಇದನ್ನೀಗ ಒಲೆ ಮೇಲಿಟ್ಟು ಬೇಯಿಸ್ಕೊಂಬ ಫ್ರೆಂಡ್ಸ್ ಒಂದು ಸಲ. ನೋಡಿ ಒಂಚೂರು ನೀರು ಹಾಕಿ ಬೇಯ್ಕಾಕೊಂಡ್ಬಿಡುವ. ಹ್ಞೂ ಒಂಚೂರು ಎಳ್ಳೆಣ್ಣೆ ಹಾಕಂತ ಇದ್ದೆ. ನಾನು ಮನೆಯಲ್ಲೇ ಮಾಡಿದ್ದು, ಮೆಷಿನಲ್ಲಿ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಂತ ಇದ್ದೆ ಒಂಚೂರು ಮಸಾಲೆ ಹುರಿಕೆ. ನೋಡಿ ಹಿಂಗೆ ಹಾಕೊಂಡಿದೆ. ಒಂದು ಟೀ ಸ್ಪೂನ್ ಮೆಂತ್ಯ ಹಾಕೊಂಡಿದೆ, ಎರಡು ಟೀ ಸ್ಪೂನ್ ಸಾಸಿವೆ, ಖಾರಕ್ಕೆ ತಕ್ಕ ಮೆಣಸು. ಸಾಸಿವೆ ಹುಟ್ಟುವರೆಗೂ ಹುರ್ಕೊಂಬ ಫ್ರೆಂಡ್ಸ್ ಮೆಣಸನ್ನು. ಫ್ರೆಂಡ್ಸ್ ಬೇವಿನೆಲ್ಲ ಸಹ ಹಾಕೊಂಡ್ಬಿಡ್ತಾ ಇದ್ದೆ. ಸಾಸಿವೆ ಪಟ ಪಟ ಅಂತ ಇತ್ತು ನೋಡಿ. ಸಾಸಿವೆ ಪಟ ಪಟ ಹೇಳುವಾಗಲೇ ಮೆಂತ್ಯ ಸಹ ನೋಡಿ ಕೆಂಪಾಯ್ತು. ನೋಡಿ ಮೆಣಸು ಸಹ ಕೆಂಪಾಯ್ತು. ನೋಡಿ ಫ್ರೆಂಡ್ಸ್, ಈಗೆಲ್ಲ ಫುಲ್ ಶಬ್ದ ಬರ್ತಾ ಇತ್ತು. ಸರಿ ಹುರಿದಿದ್ರೆ ಲಾಯಕ್ ಆಗೋದೇ ಇಲ್ಲ ಫ್ರೆಂಡ್ಸ್ ಚಟ್ನಿ. ನೋಡಿ ಎಲ್ಲ ಮೆಂತ್ಯ ಸಹ ಹೀಗೆ ಕಪ್ಪಾಗಬೇಕು. ನೋಡಿ ಪಟ ಪಟ ಶಬ್ದಕ್ಕೆ ಅಂತ ಇತ್ತು ಫ್ರೆಂಡ್ಸ್. ಸಾಸಿವೆ ಫುಲ್ ಹೊಟ್ಟೆ ಆಗಬೇಕು, ಆವಾಗಲೇ ನಮ್ಮ ಚಟ್ನಿ ಒಳ್ಳೆ ಟೇಸ್ಟ್ ಬರೋದು. ನೋಡಿ ಫ್ರೆಂಡ್ಸ್, ಬಾಣಲ್ ಕಡೆಗೆ ಇಟ್ಕಂತೆ ಒಂಚೂರು ಚಪ್ಪೆ ಆದ ಕೂಡಲೇ ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಳಕ್ಕೆ ಇದನ್ನು. ನೋಡಿ ಫ್ರೆಂಡ್ಸ್, ನಮ್ಮದು ಸೊಪ್ಪು ಬೆಂದಾಯ್ತು. ಇದನ್ನೊಂಚೂರು ಸರಿ ಚಪ್ಪೆ ಮಾಡ್ಕೊಂಬ ಈಗ. ನೋಡಿ ಫ್ರೆಂಡ್ಸ್, ಮಿಕ್ಸಿಯಲ್ಲಿ ಇದನ್ನು ಫಸ್ಟ್ ಹುಡಿ ಮಾಡ್ಕೊಂಬ. ಲೈಕ್ ಹುಡಿ ಆಯಿತು. ಈಗ ಸೊಪ್ಪು ಸಹ ಹಾಕೊಂಡ್ಬಿಡುವ ಇದಕ್ಕೆ. ಯಾಕೆ ಸಣ್ಣ ಆಯಿತು. ಇದೀಗ ಬೆಳ್ಳುಳ್ಳಿ ಒಗ್ಗರಣೆ ಹಾಕೊಂಬ ಇದಕ್ಕೆ. ಎಳ್ಳೆಣ್ಣೆ ಹಾಕಂತ ಇದ್ದೆ ಪುನಃ ಫ್ರೆಂಡ್ಸ್. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಇದನ್ನು ಹಾಕಂತ ಇದ್ದೆ ಫ್ರೆಂಡ್ಸ್. ಒಂಚೂರು ಸಾಸಿವೆ, ಬೆಳ್ಳುಳ್ಳಿ ಕೆಂಪಾಯಿತು, ಇನ್ನು ಸಾಸಿವೆ ಹೊಟ್ಟಲಿಲ್ಲ, ಹಾಗಾಗಿ ಇನ್ನು ನಮ್ಮದು ಒಗ್ಗರಣೆ ರಾಯಿಲ್ ಹೇಳಿ ಲೆಕ್ಕ. ಸಾಸಿವೆ ಹುಟ್ಟುವಾಗಲೇ ಬೆಳ್ಳುಳ್ಳಿ ರೋಸ್ಟ್ ಆದ ಕರೆಕ್ಟ್ ಆಯ್ತು ಫ್ರೆಂಡ್ಸ್. ಹುಟ್ಟುತ್ತಾ ಇತ್ತು. ಬೇವಿನೆಲ್ಲ ಹಾಕೊಂಡ್ಬಿಡುವ. ಚಟ್ನಿ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕ್ತಾಯಿದ್ದೆ ಚಟ್ನಿ.
ನೋಡಿ ಫ್ರೆಂಡ್ಸ್, ಈ ಕೌರಿ ಸೊಪ್ಪು ಅಂದರೆ ಗೊಂಗುರು ಸೊಪ್ಪು ಆರೋಗ್ಯಕ್ಕೆ ಸಹ ಭಾರಿ ಒಳ್ಳೇದು ಫ್ರೆಂಡ್ಸ್. ನಾವು ಹುಳಿ ಬದಲಿಗೆಲ್ಲ ಕೆಲವು ಸಲ ಈ ಸೊ ಈ ಸೊಪ್ಪು ಹಾಕೊಂಡ್ರೆ ಬಾ ಭಾರಿ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಹುಣಸೆ ಹುಳಿಯೇ ಯೂಸ್ ಮಾಡೋ ಬದಲು ಈ ಹಕ್ಕಲು ಬದಿ ಎಲ್ಲ ತನ್ನಷ್ಟಕ್ಕೆ ಬೆಳೆಯುವಂಥ ಸೊಪ್ಪಿದೆ ಫ್ರೆಂಡ್ಸ್. ದುಡ್ಡು ಕೊಟ್ಟು ತರದು ಬೇಡ, ಎಂತ ಬೇಡ. ಎಲ್ಲ ಬದಿ ಹಳ್ಳಿ ಬದಿ ಹಕ್ಕಲು ಬದಿ ಖಂಡಿತ ಇರುತ್ತೆ, ಕೋಣೆ ಮುಳ್ಳಿರುತ್ತೆ ಅದಕ್ಕೆ. ಮತ್ತು ಇದು ನೋಡಿ ನಮ್ಗೆ ಎಷ್ಟು ಪ್ರಯೋಜನ ಅಂದರೆ ಆರೋಗ್ಯದ ಮೂಳೆಗಳಿಗೂ ಒಳ್ಳೇದು ಫ್ರೆಂಡ್ಸ್, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಮಧುಮೇಹಗಳಿಗೂ ಒಳ್ಳೇದು, ಮಲಬದ್ಧತೆಯನ್ನು ತಡೆಯುತ್ತೆ ಫ್ರೆಂಡ್ಸ್, ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ರಕ್ತಹೀನತೆಯನ್ನು ತಡೆಯುತ್ತೆ ಫ್ರೆಂಡ್ಸ್, ಚರ್ಮ ಮತ್ತು ಕೂದಲಿಗಂತೂ ಅಷ್ಟು ಒಳ್ಳೇದಂತೆ, ಜೀರ್ಣಕ್ರಿಯೆಗೆ ಒಳ್ಳೇದು ಫ್ರೆಂಡ್ಸ್, ಮತ್ತು ಕ್ಯಾನ್ಸರ್ಗೆ ಸಹ ಒಳ್ಳೇದಂತೆ. ಅದಕ್ಕೆ ಈಗ ಆಂಧ್ರದಲ್ಲೆಲ್ಲ ಹೆಚ್ಚು ಈ ಸೊಪ್ಪು ಮಾರ್ಕೆಟಿಗೆ ಬಂದ ಕೂಡಲೇ ಒಂದು ಚಟ್ನಿ ಮಾಡಿ ಇಟ್ಕೊಂಡೇ ಬಿಡ್ತಾರೆ ಫ್ರೆಂಡ್ಸ್. ದಿನಾ ಊಟಕ್ಕೆ ಬೇಕೇ ಅಲ್ಲಿ ಅಲ್ಲಿ ಅವರಿಗೆ. ಮತ್ತು ಮೊಸರನ್ನ ಕಾಯಿಲಿ ತುಪ್ಪ ಹಾಕಿ ಊಟ ಮಾಡೋಕ್ಕೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಮೊಸರನ್ನಕ್ಕಂತೂ ಸೂಪರ್ ಆಯ್ತು ಈ ಚಟ್ನಿ. ನಮಗೆ ದ ಚಟ್ನಿ ಮಾಡೋಕ್ಕೆ ಬೆಳಗ್ಗೆ ಉದಾಸೀನ ಆದರೆ ತಿಂಡಿಗೂ ಆಗುತ್ತೆ ಫ್ರೆಂಡ್ಸ್. ಇದು ಅಷ್ಟು ರುಚಿ ಇದು. ಈ ಬೆಳ್ಳುಳ್ಳಿ ಪರಿಮಳ ಎಲ್ಲ ಬಿಟ್ಕೊಂಡು, ಮತ್ತು ನಾನಂತೂ ಪ್ಯೂರ್ ಎಣ್ಣೆಲಿ ಮಾಡಿದೆ ಅಲ್ಲ, ಹಾಗಾಗಿ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಇಷ್ಟ ಪ್ರಯೋಜನ ಇದ್ದ ಈ ಎಲೆ, ಕೌರಿ ಸೊಪ್ಪಿನ ಎಲೆ ಅಂದರೆ ಗೋಂಗೂರು ಎಲೆ, ಧರ್ಮಕ್ಕೆ ಸಿಕ್ಕುವ ಎಲೆ, ಖಂಡಿತ ತಂದ್ಕೊಂಡು ಈ ಚಟ್ನಿಯನ್ನು ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇದರ ಆರೋಗ್ಯನ ಪ್ರಯೋಜನಗಳನ್ನೆಲ್ಲರನ್ನೂ ಪಡಿ ಪಡಿಬೇಕಂತೇಳಿ ನಾನು ಹೇಳ್ತೇನೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.